ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಇದು ನಾನೇ ಬರೆದ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗ. ನಾನು ನಿಮ್ಮ ತೀರ್ಥ ಶಿವು. ಕಾರು ಹಳ್ಳಿ ದಾರಿ ಬಿಟ್ಟು ಸಿಟಿಯ ದಾರಿ ಹಿಡಿದ ಕೂಡಲೇ ಶೌರ್ಯ ತನ್ನ ಫೋನ್ ಕರೆಗಳಲ್ಲಿ ಮುಳುಗಿ ಹೋಗಿ ತನ್ನ ಕೆಲಸದ ಬಗ್ಗೆ ಮಾತನಾಡುತ್ತಿದ್ದರೆ ಐಕ್ಯ ಮಾತ್ರ ತನ್ನ ಆಲೋಚನೆಗಳನ್ನು ಅವನ ಹಿಂದೆಯೇ ಬಿಟ್ಟಿದ್ದಳು. ಈ ಕೇಡಿ ನನ್ನೆದುರು ತನ್ನ ನೋವನ್ನು ಹೊರಹಾಕಿದ್ದಾನೆ ಅಷ್ಟೇ, ಆದರೆ ಇವನು ಮಾನಸಿಕವಾಗಿ ಬಹಳ ಬಳಲಿದ್ದಾನೆ, ಬಳಲುತ್ತಿದ್ದಾನೆ. ಹೊರನೋಟಕ್ಕೆ ತಾನು ಸ್ಟ್ರಾಂಗ್, ಒರಟು, ಕೆಟ್ಟವನು ಹೀಗೆ ಇವನು ಹೇಗೆ ತೋರಿಸಿಕೊಂಡ್ರೂ ಈಗಲೂ ತನ್ನ ತಾಯಿಯನ್ನು ನೆನೆದು ಪುಟ್ಟ ಮಕ್ಕಳ ಹಾಗೆ ಅಳ್ತಾನೆ, ರಾತ್ರಿ ಅವರನ್ನೇ ಕನವರಿಸುತ್ತಾನೆ. ಅಂದಮೇಲೆ ಖಂಡಿತವಾಗಿಯೂ ಇವನ ಮನದಾಳದ ನೋವು ಕಡಿಮೆಯೇ ಆಗಿಲ್ಲ. ಹೇಗಾದರೂ ಮಾಡಿ ಇವನಿಗೆ ಆ ನೋವುಗಳಿಂದ ಮುಕ್ತಿ ಕೊಡಬೇಕಲ್ಲ. ಹೀಗೆ ಅವಳ ಆಲೋಚನೆ ಅವನ ಹಿಂದೆಯೇ ಇತ್ತು. ತನ್ನ ಮಾತನ್ನು ಮುಗಿಸಿ ಅವಳ ಭುಜ ಮುಟ್ಟುವ ಶೌರ್ಯ, ಲೇ ಹೆಂಡ್ತಿ, ಏನು ಕಣ್ಣು ಬಿಟ್ಕೊಂಡು ಕನಸು ಕಾಣುತ್ತಿರುವ ಹಾಗಿದೆ ಎನ್ನಲು, ಹ್ಞೂ ಒಂಥರ ಕನಸೆ ಶೌರ್ಯ. ನಿನ್ನ ತಾತನವರ ಮನೆ, ಜನ, ಹಳ್ಳಿ ಎಲ್ಲವೂ ನನಗೆ ತುಂಬ ಇಷ್ಟವಾಯಿತು. ಮೊದಲ ದಿನ ಯಾಕಾದರೂ ಇಲ್ಲಿಗೆ ಬಂದೆನೋ ಎಂದು ಯೋಚನೆ ಮಾಡಿದರೂ ಆಮೇಲಾಮೇಲೆ ನನಗೆ ಅವರೆಲ್ಲ ಇಷ್ಟವಾದರು. ಅವರ ಮನೆಯಲ್ಲಿ ಇದ್ದಷ್ಟು ಹೊತ್ತು ಅಚ್ಚು ಅಚ್ಚು ಎನ್ನುತ್ತಾ ನನ್ನ ಜೊತೆಯಲ್ಲಿ ಯಾರಾದರೂ ಒಬ್ಬರು ಇರ್ತಾಯಿದ್ರು. ಆದರೆ ಈಗೇನೋ ಕಳೆದುಕೊಂಡ ಹಾಗೆ ಫೀಲ್ ಆಗ್ತಿದೆ ಎನ್ನುತ್ತಾಳೆ ಐಕ್ಯ. ಅವಳ ಮಾತಿಗೆ ನಕ್ಕ ಶೌರ್ಯ, ಹಳ್ಳಿ ಜನಗಳೇ ಹಾಗೆ ಹೆಂಡ್ತಿ, ಮೇಲ್ನೋಟಕ್ಕೆ ಎಷ್ಟೇ ಒರಟಾಗಿ ಕಂಡ್ರೂ ಅವರದ್ದು ಮೃದು ಮನಸ್ಸು, ಅವರ ಮಾತುಗಳು ಮಾತ್ರವೇ ರಫ್. ನೀನು ಅವರನ್ನೆಲ್ಲ ಇಷ್ಟೊಂದು ಮಿಸ್ ಮಾಡಿಕೊಳ್ಳುವುದನ್ನು ಕಂಡು ನನಗೆ ಖುಷಿಯಾಯಿತು. ಇನ್ನೊಂದು ಆರು ಅಥವಾ ಏಳು ತಿಂಗಳಷ್ಟೇ, ಆಮೇಲೆ ಜಾತ್ರೆಗೆ ಬರಬಹುದು ಬಿಡು ಎಂದಾಗ, ಅಲ್ಲಿಯವರೆಗೂ ನಾವು ಜೊತೆಯಲ್ಲೇ ಇರ್ತೀವ ಕೇಡಿ, ಅಷ್ಟೊತ್ತಿಗೆ ನಿನ್ನ ಮೂವಿ ಕಂಪ್ಲೀಟ್ ಆಗಿ ನಾವಿಬ್ಬರು ಕೂಡ ಬೇರೆ ಆಗಿರ್ತೀವಿ ತಾನೇ ಎಂದು ನಗುವ ಐಕ್ಯ, ನೀನೇ ಅವರೆಲ್ಲರ ಹತ್ರ ಸತ್ಯ ಹೇಳಬೇಕಪ್ಪ ಎಂದರೆ ಮುಂದೆ ಮಾತು ಬೆಳೆಸುವ ಇಚ್ಛೆಯನ್ನೇ ತೋರಲಿಲ್ಲ ಶೌರ್ಯ. ಅವರಿಬ್ಬರ ಮಧ್ಯೆ ಮಾತಿಲ್ಲದೆ ದಾರಿ ಸಾಗುವಾಗ ಒಂದೆರಡು ಬಾರಿ ಅವನನ್ನು ಮಾತನಾಡಿಸಲು ನೋಡಿದ ಐಕ್ಯ, ಹೇ ಕೇಡಿ, ಬಾಯೊಳಗೆ ಕಲ್ಲು ತುಂಬಿಕೊಂಡು ಡ್ರೈವ್ ಮಾಡ್ತಾ ಇದೀಯಾ, ಮಾತಾಡು ಗುರು, ಏನಾಯ್ತು ಗುರು ಎಂದೆಲ್ಲ ಪ್ರಶ್ನಿಸಿ ಪ್ರಶ್ನಿಸಿ ಕೊನೆಗೆ ಇದೊಂದು ಮೂಗ್ಬಡ್ಡೆದು ಎಂದು ಬೈದು ನಿದ್ರೆಗೆ ಜಾರುತ್ತಾಳೆ. ಮನೆಯವರೆಗೂ ಅವಳನ್ನೇ ನೋಡುತ್ತಾ ಕಾರ್ ಡ್ರೈವ್ ಮಾಡಿದ ಶೌರ್ಯ ಮನೆಗೆ ಬಂದ ನಂತರವೂ ಅವಳನ್ನು ಏಳಿಸಲಿಲ್ಲ. ನೆಮ್ಮದಿಯಿಂದ ಮಲಗಿದ್ದ ಹೆಣ್ಣನ್ನೇ ನೋಡುತ್ತಾ, ಯಾವಾಗ ನೋಡಿದ್ರೂ ನನ್ನನ್ನು ಬಿಟ್ಟು ಹೋಗಬೇಕು, ದೂರ ಹೋಗಬೇಕು ಅನ್ನುವುದರಲ್ಲೇ ಇರ್ತೀಯಲ್ಲ ಹೆಂಡತಿ. ನೋಡೋಣ, ಫಿಲ್ಮ್ ಮುಗಿದು ನೀನು ಹೋಗುವ ಸಮಯಕ್ಕೆ ನಮ್ಮ ನಡುವೆ ಏನೆಲ್ಲ ಬದಲಾವಣೆ ಆಗಿರುತ್ತೆ ಅಂತ ಯಾರಿಗೊತ್ತು. ನಾನು ಬೇಡವಂದ್ರೂ ನೀನೇ ಹೋಗ್ತೀನಿ ಅಂತೀಯೋ ಅಥವಾ ನೀನು ಹೋಗಲ್ಲ ಅಂದರೂ ನಾನೇ ಹೋಗು ಅಂತೀನೋ ಎಂದು ನಗುತ್ತಾ ಅವಳಿಗೆ ಎಚ್ಚರವಾಗದಂತೆ ಎತ್ತಿಕೊಂಡು ಮನೆಯ ಕಡೆ ನಡೆಯುತ್ತಾನೆ. ಅವರಿಬ್ಬರು ಮನೆಗೆ ಬಂದ ಸಂಜೆಯ ವೇಳೆಗೆ ಶ್ರಮ್, ದಯಾನಂದ್ ಮತ್ತು ಪುಷ್ಪ ಮೂವರು ಮನೆಯಲ್ಲೇ ಇದ್ರು.
ಶೌರ್ಯ ಹಾಗೆ ಅವಳನ್ನು ಎತ್ತಿಕೊಂಡು ಬಂದದ್ದನ್ನು ಕಂಡು ಆತಂಕ ತೋರುವ ರಾಣಿ, ಅಯ್ಯೋ ಆದಿಯಪ್ಪ, ಐಕ್ಯಮ್ಮನವರಿಗೆ ಏನಾಯ್ತು, ಇನ್ನೂ ಕಾಲು ನೋವು ವಾಸಿಯಾಗಿಲ್ವಾ ಎಂದು ಜೋರಾಗಿ ಕೇಳಲು, ಶೂ ಅವಳು ಮಲಗಿದ್ದಾಳೆ ಎಂದು ಶೌರ್ಯ ಅವಳಿಗೆ ಸುಮ್ಮನಿರು ಎನ್ನುವ ಹೊತ್ತಿಗೆ ಐಕ್ಯಳಿಗೆ ಎಚ್ಚರವಾಗಿ ಕಣ್ತೆರೆಯುತ್ತಾಳೆ. ಇನ್ನೀಗ ಈ ರೌಡಿ ಬೇಬಿ ನನಗೆ ಬೈಬಹುದು ಎಂದುಕೊಂಡಿದ್ದ ಶೌರ್ಯನ ಲೆಕ್ಕಾಚಾರ ಉಲ್ಟ ಮಾಡುವ ಐಕ್ಯ ಅವನಿಗೊಂದು ಮುದ್ದಾದ ನಗು ನೀಡುತ್ತಾ, ರೀ ಏನ್ರೀ ಇದು, ನನ್ನನ್ನು ಎಬ್ಬಿಸಿದ್ರೆ ಆಗ್ತಾ ಇರಲಿಲ್ವಾ, ಮೊದಲು ಇಳಿಸಿ ನನ್ನನ್ನು ಎಂದು ಅವನ ತೋಳಿನಿಂದ ಜಾರಿ ಸೀದಾ ತಮ್ಮ ರೂಮಿಗೆ ಹೋಗುತ್ತಾಳೆ. ರೀ ಏನ್ರಿ ಅಂತಾನಾ, ಇವಳಿಗೇನಾಯ್ತು ಹೀಗೆಲ್ಲ ಮಾತಾಡ್ತಾ ಫುಲ್ ರೆಸ್ಪೆಕ್ಟ್ ಕೊಡ್ತಾ ಇದ್ದಾಳೆ ಎಂದು ಆಶ್ಚರ್ಯ ತೋರುವ ಶೌರ್ಯ ರೂಮಿಗೆ ಬಂದದ್ದೇ ತಡ. ಹೊಯ್ ಅಡ್ವಾಂಟೇಜ್ ರಾಜ, ಸ್ವಲ್ಪ ಗ್ಯಾಪ್ ಸಿಕ್ಕರೂ ಸಾಕಲ್ವ ನಿಂಗೆ, ಮನೆಗೆ ಬಂದ ಮೇಲೆ ನನ್ನನ್ನು ಎಬ್ಬಿಸೋಕೆ ಆಗಿಲ್ವಾ, ಎತ್ಕೊಂಡು ಫೋರ್ಸ್ ಕೊಡಬೇಕಾ ಎಂದು ಜೋರು ಮಾಡಿದ ಐಕ್ಯ ಫ್ರೆಶ್ ಆಗಲು ಹೋದರೆ, ಲೇ ಹೆಂಡ್ತಿ, ನೀನು ಕ್ವೀನ್ ಆಫ್ ಡ್ರಾಮಾ ಬಿಡು, ಅಲ್ಲಿ ಅಷ್ಟು ಮುದ್ದಾಗಿ ಮಾತನಾಡಿದವಳು ಇಲ್ಲಿಗೆ ಬಂದ ಕೂಡಲೇ ಜೋರು ಮಾಡ್ತಾ ಇದ್ದೀಯಾ ಎಂದು ನಗುತ್ತಾನೆ ಶೌರ್ಯ. ಕೆಲ ಹೊತ್ತಿನ ನಂತರ ಆಚೆಗೆ ಬಂದವಳು, ಕೆಡಿ ಸ್ನಾನ ಮಾಡಿ ಕೆಳಗೆ ಬಾ, ಅದು ಬಿಟ್ಟು ಬರೀ ಮುಖಕ್ಕೆ ನೀರು ಹಾಕಿ ಮೈ ತುಂಬ ಸೆಂಟ್ ಸುರಿದುಕೊಂಡು ಸ್ಟೈಲ್ ಮಾಡಿಕೊಂಡು ಬಂದರೆ ನಾನು ಸುಮ್ಮನೆ ಇರಲ್ಲ ಎಂದು ಎಚ್ಚರಿಕೆ ಕೊಟ್ಟು ಕೆಳಗೆ ಹೋದರೆ ಅವನಿಗೋ ಅವಳ ಈ ರೀತಿ ಅಧಿಕಾರವಾಣಿ ಅಚ್ಚರಿಯೇ ಸರಿ. ರಾಣಿಯಕ್ಕ, ಅವಲಕ್ಕಿನ ನೆನೆ ಹಾಕಿದ್ದೀರ ತಾನೇ, ಅದಕ್ಕೆ ಮೊದಲೇ ನಿಮಗೆ ಕಾಲ್ ಮಾಡಿ ಹೇಳಿದ್ದು ನಾನು ಎನ್ನುತ್ತಾ ಅಡುಗೆ ಮನೆಯೊಳಗೆ ಬಂದ ಐಕ್ಯಳಿಗೆ ಅಡ್ಡಲಾಗಿ ನಿಲ್ಲುವ ಪುಷ್ಪ, ಕಂಡ ಕಂಡವರಿಗೆಲ್ಲ ನಮ್ಮ ಅಡುಗೆ ಮನೆಗೆ ಪ್ರವೇಶವಿಲ್ಲ ಎನ್ನುತ್ತಾ ಮುಖದಪ್ಪ ಮಾಡುತ್ತಾರೆ. ಅವರ ಈ ನಡೆಗೆ ಹುಬ್ಬು ಬೆಸೆದ ಐಕ್ಯ, ಯಾರ ಮನೆಗೆ ಯಾರಿಗೆ ಪ್ರವೇಶವಿಲ್ಲ ಅಂತ ಯಾರು ಹೇಳ್ತಾ ಇರೋದು ಎಂದು ಪ್ರಶ್ನಿಸಿದಾಗ, ನಾನು ಹೇಳ್ತಾ ಇದ್ದೀನಿ, ಇದು ನನ್ನ ಮನೆ ಎನ್ನುವ ಪುಷ್ಪರ ಮುಂದಿನ ಮಾತನ್ನು ಅರ್ಧಕ್ಕೆ ತಡೆದ ಐಕ್ಯ, ಓಹೋ, ತಾವಿನ್ನು ಆ ಭ್ರಮೆಯಲ್ಲಿ ಜೀವನ ಮಾಡ್ತಾ ಇದ್ದೀರಾ ಮೇಡಮ್? ಆ ರೀತಿ ನೀವು ಕನಸು ಕಂಡಿದ್ದೇನೋ ನಿಜ, ಅಂದರೆ ಈ ಮನೆ ಆಸ್ತಿ ಎಲ್ಲವನ್ನೂ ನಿಮ್ಮ ಪಾಲು ಮಾಡಿಕೊಳ್ಳುವ ಕನಸು ಕಂಡು ಮಾಡಬಾರದ ಅನಾಚಾರ ಮಾಡಿದ್ದೇನೋ ನಿಜವೇ. ಆದರೆ ನನ್ನತ್ತೆ ಅಂದರೆ ಈ ಮನೆಯ ನಿಜವಾದ ಯಜಮಾನಿ ಅದಕ್ಕೆ ಅವಕಾಶ ಕೊಟ್ಟಿಲ್ಲ ಬಿಡಿ ಎಂದು ವ್ಯಂಗ್ಯವಾಗಿ ನುಡಿದು ಮುಂದೆ ಹೋದ ಕೂಡಲೇ ಅವಳ ಕೈ ಹಿಡಿಯುತ್ತಾರೆ ಪುಷ್ಪ. ಈಗಲೂ ಐಕ್ಯ ಅವರತ್ತ ಗಂಭೀರ ನೋಟ ಬೀರಿದರೆ, ಮೊನ್ನೆಯವರೆಗೂ ನನ್ನನ್ನು ಕಂಡ್ರೆ ತಲೆ ತಗ್ಗಿಸಿ ಓಡಾಡ್ತಾ ಇದ್ದೆ, ಈಗ ನೋಡಿದರೆ ನಾಲಿಗೆಯನ್ನು ಬಹಳ ಉದ್ದ ಮಾಡ್ತಾ ಇದೀಯಾ ಎಂದು ಕೋಪದಲ್ಲಿ ನುಡಿದ ಪುಷ್ಪರ ಕೈಯಿಂದ ತನ್ನ ಕೈ ಬಿಡಿಸಿಕೊಂಡ ಐಕ್ಯ, ತಲೆ ತಗ್ಗಿಸಿ ಓಡಾಡೋಕೆ ನಾನೇನು ಕಂಡವರ ತಲೆ ಒಡೆಯುವ ಕೆಲಸ ಮಾಡಿಲ್ಲ, ಮದುವೆಗೂ ಮೊದಲೇ ಹೊಟ್ಟೆ ತುಂಬಿಸಿಕೊಂಡಿಲ್ಲ ಅಥವಾ ಅಕ್ಕ ತಂಗಿಯರ ಗಂಡನನ್ನು ಬುಟ್ಟಿಗೆ ಹಾಕಿಕೊಂಡು ಅವರ ಸಂಸಾರನ ಹಾಳು ಮಾಡಿಲ್ಲ. ಏನೋ ಹಿರಿಯರು ಅಂತ ಮರ್ಯಾದೆ ಕೊಡ್ತಾ ಇದೆ ಅಷ್ಟೇ, ಆಮೇಲೆ ಗೊತ್ತಾಯಿತು ನಿಮ್ಮಂಥ ಅಯೋಗ್ಯರಿಗೆ ಮರ್ಯಾದೆ ಕೊಡಬಾರ್ದು ಅಂತ ಎನ್ನುತ್ತಾಳೆ. ಅವಳ ಈ ಮಾತಿನಿಂದ ಕೆರಳಿದ ಪುಷ್ಪ, ಏನೇ ಅಂದೆ ಎನ್ನುತ್ತಾ ಅವಳ ಮೇಲೆ ಕೈ ಎತ್ತಿದ ಕೂಡಲೇ ಅಷ್ಟೇ ವೇಗದಲ್ಲಿ ಅವರ ಕೈ ಹಿಡಿದ ಐಕ್ಯ, ಏನು ಪುಷ್ಪ ಮೇಡಮ್, ನನ್ನ ಅತ್ತೆಯನ್ನು ಸಾಯಿಸಿದಷ್ಟು ಸುಲಭವಾಗಿ ನನ್ನನ್ನು ಸಾಯಿಸಿ ಬಿಡಬಹುದು ಅಂದುಕೊಂಡ್ರಾ? ಅದು ಅಷ್ಟು ಸುಲಭವಲ್ಲ. ಯಾಕಂದರೆ ನನಗೆ ನನ್ನ ಗಂಡನ ಸಪೋರ್ಟ್ ಇದೆ. ನನ್ನ ಗಂಡ ನಿಮ್ಮ ಗಂಡನ ಹಾಗೆ ಲುಚ್ಚ ಲೋಫರ್ ಅಲ್ಲ ಅನ್ನೋದು ಮರೀಬೇಡಿ. ಕೂಳಿಗೆ ದಂಡವಾಗಿ ಬಿದ್ದಿದ್ದೀರಾ, ಹಾಗೆ ಬಿದ್ದಿರಿ. ಅದು ಬಿಟ್ಟು ಅಧಿಕಾರ ತೋರಿಸೋಕೆ ಬಂದರೆ ಮುಖಾಮುಖಿ ಶೇಪ್ ಚೇಂಜ್ ಮಾಡಿಬಿಡ್ತೀನಿ. ನಾನು ನನ್ನ ಅತ್ತೆಯ ಹಾಗೆ ಪಾಪದ ಹೆಣ್ಣಲ್ಲ. ನನಗೆ ಒಂದು ಕೆಟ್ಟದ್ದನ್ನು ಕೊಟ್ಟವರಿಗೆ ಒಂಬತ್ತು ಸೇರಿಸಿಕೊಡುವ ಹೆಣ್ಣು ಎಂದು ಆಕೆಗೆ ಜೋರು ಮಾಡಿ ತಿರುಗಿದರೆ ಕೋಪದಲ್ಲಿ ನಿಂತಿದ್ದ ಶ್ರಮ್, ಅವನ ಹಿಂದೆಯೇ ಇದ್ದ ದಯಾನಂದ್ ಕೂಡ ಹುಬ್ಬುಗಂಟು ಮಾಡಿಯೇ ನಿಂತಿದ್ದ. ಆದರೆ ಅವರಿಬ್ಬರ ಕೋಪವನ್ನು ಕಂಡು ಸ್ವಲ್ಪವೂ ವಿಚಲಿತಳಾಗದ ಐಕ್ಯ, ರೀ ರೀ ಶೌರ್ಯ ಬನ್ರಿ ಇಲ್ಲಿ, ನಾನು ನಿಮಗೋಸ್ಕರ ನಿಮ್ಮಿಷ್ಟದ ಅವಲಕ್ಕಿ ದೋಸೆ ಮಾಡಬೇಕು ಅಂತ ಅಡುಗೆ ಮನೆಗೆ ಬಂದರೆ ಈ ಹೆಂಗಸು, ಓಹ್ ಸಾರಿ, ನಿಮ್ಮ ಮಮ್ಮ ನನ್ನನ್ನು ಅಡುಗೆ ಮನೆಯೊಳಗೆ ಬಿಡ್ತಾ ಇಲ್ಲ ಎಂದು ಶೌರ್ಯನನ್ನು ಕರೆಯುತ್ತಾಳೆ ಐಕ್ಯ. ಏನೇ ಹೆಂಡತಿ ನಿನ್ ಗೋಳು, ಅಚ್ಚುಕಟ್ಟಾಗಿ ಸ್ನಾನ ಕೂಡ ಮಾಡೋಕ್ಕೆ ಬಿಡಲ್ಲ ಎಂದು ಗೊಣಗುತ್ತಾ ಬಂದ ಶೌರ್ಯನಿಗೆ, ಅಯ್ಯೋ ಗೋಳಲ್ಲ ಕಣ್ರೀ, ಪ್ರೀತಿ. ನಾನು ನನ್ನ ಗಂಡ I mean ನಿಮಗಾಗಿ ಅಡುಗೆ ಮಾಡ್ತೀನಿ ಅಂದರೆ ಇವರು ಬಿಡ್ತಾ ಇಲ್ಲ, ಜೋರು ಮಾಡ್ತಾ ಇದ್ದಾರೆ, ನನಗೆ ಅಡುಗೆ ಮನೆಗೆ ಬರುವ ಅಧಿಕಾರ ಇಲ್ವಂತೆ ಎಂದು ಗಂಡನಲ್ಲಿ ದೂರು ಹೇಳುವ ಐಕ್ಯ ಬೇಕೆಂದೇ ಪುಷ್ಪಳ ಕಡೆ ನೋಡಲು ಶೌರ್ಯ ಬಾಯಿ ತೆರೆಯುವ ಮೊದಲೇ, ಆದಿ ಈಗಷ್ಟೇ ಜರ್ನಿ ಮಾಡಿ ಬಂದಿದ್ದೀರಾ, ಹೋಗಿ ರೆಸ್ಟ್ ಮಾಡು ಐಕ್ಯ, ಕೆಲಸಕ್ಕೆ ಜನರಿದ್ದಾರೆ ಅನ್ನೋಕೆ ಬಂದೆ ಅಷ್ಟೇ. ಆದರೆ ನಿನ್ನ ಹೆಂಡತಿ ನನಗೆ ಬಾಯಿಗೆ ಬಂದಂತೆ ಏನೇನೋ ಹೇಳ್ತಾ ಇದ್ದಾಳೆ, ಕೂಳಿಗೆ ದಂಡವಾಗಿದ್ದೀಯಾ ಅಂತೆಲ್ಲ ಅವಮಾನ ಮಾಡ್ತಾ ಇದ್ದಾಳೆ ಎಂದು ಕಣ್ಣೀರು ಹಾಕುತ್ತಾರೆ ಪುಷ್ಪ. ಈಗ ಶೌರ್ಯ ತನ್ನತ್ತ ನೋಡಿದ ಕೂಡಲೇ, ಹೆಚ್ಚು ಅಳುವ ಹೆಂಗಸರು ಮತ್ತು ಹೆಚ್ಚು ಅಳುವ ಗಂಡಸರನ್ನು ನಂಬಬಾರ್ದು ಅಂತ ನಮ್ಮ ಕಡೆ ಗಾದೆ ಇದೆ. ಆಗಾಗ ಅಳುವ ನಾಟಕ ಮಾಡುವ ಹೆಂಗಸರು ಅವರ ಅಕ್ಕ ತಂಗಿಯರ ಗಂಡಂದಿರನ್ನು ಬುಟ್ಟಿಗೆ ಹಾಕಿಕೊಳ್ತಾರೆ ಎನ್ನುವುದು ಕೂಡ ಹೊಸ ಗಾದೆ. ರೀ, ನಿಮಗೆ ಅವಲಕ್ಕಿ ದೋಸೆಯ ಜೊತೆ ಕಡಲೆ ಚಟ್ನಿ ಮಾಡ್ಲಾ ಇಲ್ಲ ಸುಟ್ಟ ಬದನೆಯ ಚಟ್ನಿ ಮಾಡ್ಲಾ ಎನ್ನುತ್ತಾ ಅಡುಗೆ ಮನೆಗೆ ಹೋಗುತ್ತಾಳೆ ಐಕ್ಯ. ಮತ್ತೇನು ಮಾತನಾಡ್ದ ಶೌರ್ಯ, ಲೇ ಹೆಂಡ್ತಿ ಮೊದಲು ಒಂದು ಲೋಟ ಕಾಫಿ ಕೊಡೆ ಎನ್ನುತ್ತಾ ಹಾಲ್ಗೆ ಹೋದರೆ ಅವನ ಹಿಂದೆಯೇ ಹೋಗುತ್ತಾರೆ ಉಳಿದವರು. ಯಾಕೆ ಬ್ರೋ, ಏನಾಯಿತು, ಯಾಕೋ ಬಹಳ ಡಲ್ಲಾದ ಹಾಗೆ ಕಾಣ್ತಾ ಇದೆಯಾ? ಆದಷ್ಟು ಬೇಗ ಒಂದು ಹುಡುಗಿಯನ್ನು ನೋಡು, ನಾನೇ ನಿಂತು ಮದುವೆ ಮಾಡಿಸ್ತೀನಿ. ಏನೇ ಹೇಳು, ಯಾವ ಟೈಮ್ಗೆ ಏನಾಗಬೇಕೋ ಅದೆಲ್ಲ ಆದ್ರೇ ಚಂದ. ಅದರಲ್ಲೂ ನಮ್ಮನ್ನು ಅರ್ಥ ಮಾಡಿಕೊಂಡು ಪ್ರೀತಿಸುವ ಹೆಂಡತಿ ಇರಬೇಕು ನನ್ನ ಹೆಂಡತಿಯ ಹಾಗೆ ಎನ್ನುವ ಶೌರ್ಯ, ಹಾಂ ಬ್ರೋ, ನನಗೆ ನಿನ್ನಿಂದ ಒಂದು ಮೆಡಿಸನ್ ಬೇಕಿತ್ತು ಎನ್ನಲು, ಯಾವ ಮೆಡಿಸನ್ ಆದಿ, ನಿಂಗೆ ಏನೂ ಆಗಿಲ್ಲ ತಾನೇ ಎಂದು ಆತಂಕ ತೋರುತ್ತಾನೆ ಶ್ರಮ್. ಕೂಲ್ ಕೂಲ್ ಬ್ರೋ, ನೀನು ಇಷ್ಟು ಹೆದರುವ ಹಾಗೇನೂ ಇಲ್ಲ, ನನ್ನ ಹೆಂಡತಿಗೆ ಉಗುರು ಕಟ್ ಮಾಡು ಅಂದರೆ ಕೇಳಲ್ಲ ನೋಡಿಲ್ಲಿ ಎನ್ನುತ್ತಾ ತನ್ನ ಟೀ ಶರ್ಟ್ ಸರಿಸಿ ಬೆನ್ನ ಮೇಲೆ ಐಕ್ಯಳ ಉಗುರಿನಿಂದ ಆಗಿದ್ದ ಅತಿ ಸಣ್ಣ ಪುಟ್ಟ ಗಾಯವನ್ನು ತೋರುತ್ತಾನೆ ಶೌರ್ಯ.
ಅದನ್ನೆಲ್ಲ ಕಂಡ ಶ್ರಮ್ನ ಮುಖ ಸಣ್ಣ ಮಾಡಿದರೆ ಒಳಗೊಳಗೆ ನಕ್ಕ ಕೇಡಿ, ಆಗ ಇದೆಲ್ಲ ಅಷ್ಟು ಗಮನಕ್ಕೆ ಬರಲ್ಲ ಬ್ರೋ, ಆದರೆ ಆಮೇಲೆ ಹೀಗೆ ನೋವು ಕೊಡುತ್ತೆ, ಅದಕ್ಕೆ ಯಾವುದಾದರೂ ಕ್ರೀಮ್ ಇದ್ರೆ ಕೊಡು ಎನ್ನುವ ಹೊತ್ತಿಗೆ ಕಾಫಿ ಹಿಡಿದು ಬಂದ ಐಕ್ಯ ಮೂಗಿನ ಹೊಳ್ಳೆಗಳನ್ನು ಅರಳಿಸಿದ ರೀತಿಯನ್ನು ಕಂಡೇ ಇವಳು ತನ್ನ ಮಾತನ್ನು ಕೇಳಿಸಿಕೊಂಡಿದ್ದಾಳೆ ಎಂದರಿತುಕೊಂಡ ಶೌರ್ಯ ಪೆಚ್ಚಾಗಿ ನಕ್ಕರೆ ಬರಿದೇ ಬಾಯಿ ಸನ್ನೆಯಲ್ಲಿ ಥೂ ಸೈಕೋ ಎಂದು ಜೋರು ಮಾಡಿ ಮತ್ತೆ ಅಡುಗೆ ಮನೆಗೆ ಹೋಗುತ್ತಾಳೆ ಐಕ್ಯ. ಅವನೊಬ್ಬನಿಗೆ ಮಾತ್ರವೇ ಅವಳು ಕಾಫಿ ಕೊಟ್ಟಿದ್ದು, ಉಳಿದವರಿಗೆ ರಾಣಿಯೇ ಕಾಫಿ ಕೊಟ್ಟಿದ್ದು. ಬೇಗ ಬೇಗ ಕಾಫಿ ಕುಡಿದ ಶೌರ್ಯ, ಬ್ರೋ ಈಗ ಬಂದೆ ಎಂದು ಅಡುಗೆ ಮನೆಗೆ ಹೋಗುವಾಗ, ಆದಿ ನೀನ್ಯಾಕೆ ಹೋಗ್ತಾ ಇದೀಯಪ್ಪ? ಇಷ್ಟು ವರ್ಷ ನೀನು ಅಡುಗೆ ಮನೆಗೆ ಕಾಲಿಡದವನು, ಈಗ ಯಾಕೆ ಹೋಗ್ತಾ ಇದೀಯಾ? ನಿನ್ನ ಹೆಂಡತಿಯೇ ನಿಂಗೆ ದೋಸೆ ಮಾಡಿ ತರ್ತಾಳೆ ಬಿಡು, ಇಲ್ಲೇ ಕುಳಿತು ನಮ್ಮೊಂದಿಗೆ ಮಾತಾಡು ಎಂದು ನಯವಾಗಿ ನುಡಿಯುವ ಪುಷ್ಪರವರಿಗೆ ಇದುವರೆಗೂ ಹೋಗಿರಲಿಲ್ಲ, ಆದರೆ ಇನ್ಮೇಲೆ ಹೋಗ್ತೀನಿ ಮಮ್ಮ, ನನ್ನ ಹೆಂಡತಿ ಬಿಸಿ ಬಿಸಿ ದೋಸೆ ಮಾಡಿ ಕೊಡುವಾಗ ಅಲ್ಲಿಯೇ ಅವಳೊಂದಿಗೆ ತಿನ್ನುವ ಆಸೆ ನನಗೆ ಎನ್ನುವ ಶೌರ್ಯ ಅಡುಗೆ ಮನೆಗೆ ಬಂದು ದೋಸೆ ಮಾಡುತ್ತಿದ್ದ ಹೆಣ್ಣನ್ನು ಹಿಂದಿನಿಂದ ಬಳಸಿ, ಏನೇ ಹೆಂಡತಿ ಇವತ್ತು ವಿಶೇಷ, ನೀನು ನನಗೋಸ್ಕರ ದೋಸೆ ಮಾಡ್ತಾ ಇದೀಯಾ? ನನಗೆ ಅವಲಕ್ಕಿ ದೋಸೆ ಇಷ್ಟ ಅಂತ ನಿಂಗೆ ಹೇಗೆ ಗೊತ್ತು ಎನ್ನಲು, ವಿಶೇಷ ಈಗಲ್ಲ, ನಮ್ಮ ರೂಮಿಗೆ ಹೋದ ನಂತರ ನಿಂಗೆ ವಿಶೇಷ ತೋರಿಸ್ತೀನಿ ಸೈಕೋ. ಅಲ್ಲ, ನಿಂಗೆ ಯಾರೆದುರು ಏನು ಮಾತಾಡಬೇಕು, ಹೇಗೆ ನಡ್ಕೊಳ್ಬೇಕು ಅಂತ ಗೊತ್ತಾಗಲ್ವ ಕೇಳಿ ಬಡ್ಡೆದೆ? ಹೋಗಿ ಹೋಗಿ ಅವರೆಲ್ಲರ ಎದುರು ನಿನ್ನ ಬಟ್ಟೆ ಎತ್ತಿ ತೋರಿಸುತ್ತಿದ್ದೀಯಲ್ಲ, ಸ್ವಲ್ಪವಾದರೂ ನಿಂಗೆ ಮ್ಯಾನರ್ಸ್ ಅನ್ನೋದೇ ಇಲ್ವಾ ಎಂದು ಐಕ್ಯ ಜೋರು ಮಾಡಿದರೆ, ನೋಡೆ ಹೆಂಡತಿ, ಮಾತನಾಡುವಾಗ ಸರಿಯಾಗಿ ಮಾತನಾಡು, ಏನೇನೋ ಹೇಳಿ ನನ್ನ ಮರ್ಯಾದೆ ಕಳಿಬೇಡ. ನಾನು ಬರೀ ಟೀ ಶರ್ಟ್ ಸರಿಸಿ ನನ್ನ ಬೆನ್ನನ್ನು ತೋರಿಸಿದಷ್ಟೇ, ನೀನು ಮಾಡಿರುವ ಗಾಯಕ್ಕೆ ಔಷಧಿ ಕೇಳಿದೆ, ಅದರಲ್ಲಿ ತಪ್ಪೇನು? ಇದಕ್ಕ್ಯಾಕೆ ನನ್ನ ಮ್ಯಾನರ್ಸ್ ಬಗ್ಗೆ ಮಾತಾಡ್ತಾ ಇದೀಯಾ ಎನ್ನುವವನು ಈಗಲೂ ಅವಳನ್ನು ಬಿಟ್ಟಿಲ್ಲ. ಹಾಗೆ ಅವನ ಮುಖವಿನ್ನೂ ಅವಳ ಭುಜದ ಮೇಲೆಯೇ ಇದೆ. ಆಹಾ, ಕಿಂಗ್ ಆಫ್ ಡ್ರಾಮಾ, ಈ ನಿನ್ನ ಸೈಕೋ ಬುದ್ಧಿ ನನಗೆ ಗೊತ್ತಿಲ್ಲ ಅಂತಾನಾ? ನಾವಿಬ್ಬರು ತುಂಬ ಚೆನ್ನಾಗಿದ್ದೀವಿ, ತುಂಬ ಕ್ಲೋಸ್ ಆಗಿದ್ದೀವಿ, ಸದ್ಯದಲ್ಲೇ ಮನೆಗೊಬ್ಬ ಮಗುವನ್ನು ಕೊಡ್ತೀವಿ ಎಂದೆಲ್ಲ ಅವರೆದುರು ತೋರಿಸಿಕೊಳ್ಳುವ ನಾಟಕ ನಿಂದು ಅನ್ನೋದು ನನಗೂ ಚೆನ್ನಾಗೇ ಗೊತ್ತು. ಈ ರೀತಿಯೆಲ್ಲ ಓವರ್ ಆ್ಯಕ್ಟಿಂಗ್ ಮಾಡಬೇಡ, ಸುಮ್ಮನೆ ಹಿಂದೆ ನಿಲ್ಲು, ಅಲ್ಲಿ ಕಟ್ಟೆಯ ಮೇಲೆ ಕುಕ್ಕುರ್ ಬಡಿ, ಬಿಸಿ ಬಿಸಿ ದೋಸೆ ಮಾಡಿ ಕೊಡ್ತೀನಿ, ಸದ್ದಿಲ್ಲದೆ ನುಂಗು, ಆಮೇಲೆ ನಾನು ನನ್ನ ಅಚ್ಚನ ಮನೆಗೆ ಹೋಗಬೇಕು, ನೀನು ಕೂಡ ನನ್ನೊಂದಿಗೆ ಬಾ ಎಂದು ಆರ್ಡರ್ ಮಾಡುತ್ತಾಳೆ ಐಕ್ಯ. ಇದುವರೆಗೂ ಈ ಶೌರ್ಯನಿಗೆ ಯಾರೂ ಆರ್ಡರ್ ಮಾಡಿರಲಿಲ್ಲ ಹೆಂಡತಿ, ನೀನು ಮಾತ್ರ ಈ ರೀತಿ ಆರ್ಡರ್ ಮಾಡೋದು ಎಂದವನು ಆಗಲೂ ಅವಳನ್ನು ಬಿಡದೆ ಹೋದಾಗ ತಟ್ಟೆಗೆ ದೋಸೆ ಮತ್ತು ಚಟ್ನಿ ಹಾಕಿದವಳು, ನಾನು ನೀನು ಜೊತೆಯಲ್ಲಿರುವವರೆಗೂ ನಾನು ಈ ರೀತಿ ಆರ್ಡರ್ ಮಾಡ್ತೀನಿ, ನೀನು ಸುಮ್ಮನೆ ಇರಬೇಕಷ್ಟೇ ಎಂದರೆ, ಆಯಿತು ಬಿಡೆ ಹೆಂಡತಿ, ಅದಕ್ಯಾಕೆ ಈ ರೀತಿ ಹೊಡೆಯಲು ಬರ್ತೀಯಾ ಎಂದವನು ಅವಳ ಕೆನ್ನೆಗೆ ತುಟಿ ಒತ್ತಿ ಓರೆ ಕಣ್ಣಿನಲ್ಲಿ ಅಡುಗೆ ಮನೆಯ ಬಾಗಿಲ ಕಡೆ ನೋಡಲು ಅಲ್ಲಿ ನಿಂತಿದ್ದ ಪಾಪದ ಶ್ರಮ್. ಐಕ್ಯ ಇನ್ನೇನು ಅವನಿಗೆ ಜೋರು ಮಾಡಬೇಕು, ಅಷ್ಟು ಹೊತ್ತಿಗೆ ಏನಾದರೂ ಬೇಕಿತ್ತ ಬ್ರೋ ಎಂದು ಕೇಳುತ್ತಾನೆ ಶೌರ್ಯ. ಆದರೂ ಅವನಿನ್ನೂ ಅವಳನ್ನು ಹಿಡಿದುಕೊಂಡೇ ನಿಂತಿದ್ದ. ಶ್ರಮ್ ಉತ್ತರಿಸುವ ಮುನ್ನವೇ, ನೀವು ಬನ್ನಿ ಶ್ರಮ್ ಸರ್, ನಿಮಗೂ ದೋಸೆ ಮಾಡಿಕೊಡ್ತೀನಿ, ಇಬ್ಬರೂ ಒಟ್ಟಿಗೆ ತಿನ್ನಬಹುದು ಎಂದು ತಾನೇ ಕರೆಯುವ ಐಕ್ಯಳ ಮಾತಿಗೆ ಒಪ್ಪದ ಶ್ರಮ್, ಪರವಾಗಿಲ್ಲ ಅಚ್ಚು, ನೀವಿಬ್ಬರು ಗಂಡ ಹೆಂಡತಿ ಮಾಡಿ ತಿನ್ನಿ ಎಂದು ಸಪ್ಪೆ ದನಿಯಲ್ಲಿ ಹೇಳಿ ಹೋಗುತ್ತಾನೆ.
ಅವನ ಆ ರೀತಿ ಸಪ್ಪೆ ಮೋರೆ ಕಂಡು ಸಪ್ಪೆ ದನಿ ಕೇಳಿ ಕೇಡಿಗೆ ಖುಷಿಯೋ ಖುಷಿ. ಅವನ ಮುಖದಲ್ಲಿ ಎದ್ದು ಕಾಣುತ್ತಿದ್ದ ಖುಷಿಯನ್ನು ಕಂಡ ಐಕ್ಯ, ದೊಡ್ಡ ಸೈಕೋ ನೀನು, ಬೇರೆಯವರ ನೋವು ಕಂಡು ವಿಕೃತ ಖುಷಿ ಪಡ್ತೀಯಾ ಎಂದು ಜೋರು ಮಾಡಿದರೂ ಶೌರ್ಯನಿಗಾಗಿ ಐದಾರು ದೋಸೆ ಮಾಡಿಕೊಡುತ್ತಾಳೆ. ಆ ಮೂರೂ ಜನ ತಮ್ಮನ್ನು ನೋಡುತ್ತಿದ್ದಾರೆ ಎನ್ನುವುದು ಇಬ್ಬರಿಗೂ ಗೊತ್ತಿತ್ತು. ಹಾಗಾಗಿ ಶೌರ್ಯ ತಾನು ತಿನ್ನುತ್ತಾ ಅವಳಿಗೂ ತಿನ್ನಿಸುವಾಗ ಬೇಡವೆನ್ನದೆ ತುತ್ತು ಪಡೆಯುವ ಐಕ್ಯ ತಿಂದ ನಂತರ ಶೌರ್ಯನ ಜೊತೆಗೂಡಿ ತನ್ನ ಅಚ್ಚನ ಮನೆಯ ಕಡೆಗೆ ಹೋಗುತ್ತಾಳೆ. ಐಕ್ಯಳ ಅಚ್ಚನ ಮನೆಯ ಮುಂದೆ ಕಾರ್ ನಿಲ್ಲಿಸುವ ಶೌರ್ಯ ಅವಳು ಇಳಿಯುವ ಮುನ್ನವೇ ಅವಳ ಕೈಗೊಂದು ನೋಟಿನ ಕಂತೆ ಕೊಟ್ಟವನು, ಇದು ನಿನ್ನ ಸಂಬಳ ಎನ್ನಲು ಅವಳು ಪ್ರಶ್ನಾರ್ಥಕವಾಗಿ ನೋಡುತ್ತಾ, ಸಂಬಳನಾ, ಯಾವ ಕೆಲಸಕ್ಕೆ ಎಂದರೆ, ನೀನು ನನ್ನ ಸಿನಿಮಾದ ಹೀರೋಯಿನ್ ಅಲ್ವಾ ಹೆಂಡ್ತಿ, ಆ ಕಾಂಟ್ರಾಕ್ಟ್ನಲ್ಲಿ ಹೀರೋಯಿನ್ಗೆ ಕೊಡುವ ಸಂಭಾವನೆ ಮೆನ್ಷನ್ ಮಾಡಿದ್ದೆ, ಬಹುಶಃ ನೀನು ಮರ್ತಿದ್ದೀಯಾ ಅನ್ಸುತ್ತೆ, ಅದರ ಅಡ್ವಾನ್ಸ್ ಹಣ ಇದು. ಒಂದು ಲಕ್ಷ ಇದೆ, ಎಣಿಸಿಕೊಂಡು ಬಿಡು, ಸಿನಿಮಾ ಮುಗಿದ ನಂತರ ಉಳಿದ ಹಣವನ್ನು ಸೆಟಲ್ ಮಾಡುತ್ತೇನೆ ಎನ್ನುವ ಶೌರ್ಯನ ಮಾತಿನಲ್ಲಿ ತಾನೊಬ್ಬ ಪಕ್ಕಾ ಬಿಸ್ನೆಸ್ ಮ್ಯಾನ್ ಎನ್ನುವ ಠೀವಿ ಇತ್ತು. ಅವಳಿಗೂ ಹಣದ ಅಗತ್ಯವಿದ್ದುದರಿಂದ ಇಲ್ಲವೆನ್ನದೆ ಶೌರ್ಯ ಕೊಟ್ಟ ದುಡ್ಡನ್ನು ಪಡೆದವಳು ಕೊನೆಯಲ್ಲಿ, ಅಂದರೆ ಸಿನಿಮಾ ಮುಗಿದ ನಂತರ ಹಣ ಕೊಡ್ತೀನಿ ಅಂದ್ಯಲ್ಲ ಶೌರ್ಯ, ಆ ಹಣದಲ್ಲಿ ನಾನು ಎಷ್ಟು ತಿಂಗಳು ನಿನ್ನ ಮನೆಯಲ್ಲಿ ಇದ್ದೇನೋ ಅಷ್ಟು ತಿಂಗಳ ನನ್ನ ಖರ್ಚು ವೆಚ್ಚವನ್ನು ಲೆಸ್ ಮಾಡು ಎಂದಾಗ ಸರಿ ಎಂದು ಒಪ್ಪಿಗೆ ಕೊಟ್ಟವನು ಅವಳ ಕೈ ಹಿಡಿದು ಅವಳ ಮನೆಯ ಕಡೆ ಹೋಗುತ್ತಾನೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಕತೆ ಕೇಳೋ ಮೂಲಕ ನನಗೆ ಹೆಚ್ಚಿನ ಪ್ರೋತ್ಸಾಹ ಕೊಡಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.